ಪಾಕಿಸ್ತಾನ ಇಷ್ಟು ಮಿಲಿಟ್ರಿ ಅಂದರೆ ಒಂದು ಆರ್ಮಿ ಅಥವಾ ಏರ್ಫೋರ್ಸ್ ಅಥವಾ ನೇವಿ ಬೆಳೀಲಿಕ್ಕೆ ಕಾರಣ ಈ ಒಂದು ಶೀತಲ ಯುದ್ಧ, ಅಂದರೆ cold war between erstwhile USSR ಮತ್ತು USA ಇಂದ ಆಗಿತ್ತು. ಆವಾಗ ಪಾಕಿಸ್ತಾನಕ್ಕೆ ಈ ಒಂದು ಅಮೆರಿಕನೇ ಸಪೋರ್ಟ್ ಮಾಡಿ ಅದರ ಒಂದು ಸೈನ್ಯ ಬಲವರ್ಧನೆ ಆಗಲಿಕ್ಕೆ ಕಾರಣ ಆಯಿತು. ಜೊತೆಗೆ ಅದನ್ನು ಆ ಒಂದು ಫಂಡನ್ನು ಮಿಸ್ಯೂಸ್ ಮಾಡಿಕೊಂಡು ಅದು ಭಾರತದ ವಿರುದ್ಧ ಪ್ರಾಕ್ಸಿ ವಾರನ್ನು ಮಾಡಲಿಕ್ಕೆ ಸ್ಟಾರ್ಟ್ ಆಯಿತು. ಅದೇ ಜಮ್ಮು ಆ್ಯಂಡ್ ಮತ್ತು ಕಾಶ್ಮೀರದಲ್ಲಿ ಸಾಕಷ್ಟು ಯುದ್ಧಗಳು, ಕಾರ್ಗಿಲ್ ಯುದ್ಧ ಆಯಿತು, ಇತ್ತೀಚೆಗೆ ಸಿಂಧೂರ್ ಆಯಿತು.
ಒಟ್ಟಾರೆಯಾಗಿ ಆಲ್ ಓವರ್ ಈಗ ಎಕನಾಮಿಕಲಿ ವೀಕ್ ಆಗಿದ್ದಾರೆ ಅಂತ ಹೇಳಿ ನಿಮ್ಗೆ ಅನ್ಸುತ್ತಾ ಸರ್?
ಯಾರು?
ಯಾಕಂದ್ರೆ ವಾರ್ ಕೂಡ ನಡೀತಾ ಇದೆ, ಟ್ಯಾರಿಫ್ ಇಂಪೋಸ್ ಆಗ್ತಾ ಇದೆ. ಸೊ ಏನ್ ಹೇಳ್ತೀರಾ?
ಪಾಕಿಸ್ತಾನ ಆರ್ಥಿಕವಾಗಿ ದಿವಾಳಿ ಮಟ್ಟಕ್ಕೆ ಹೋಗಿದೆ, ಜಸ್ಟ್ ಲೈಕ್ ಶ್ರೀಲಂಕಾ ಆಗಿತ್ತಲ್ಲ ಆ ರೀತಿ. ಬಟ್ ಏನಂತಂದರೆ ಇದು ಎಲ್ಲ ಅವಕಾಶಗಳನ್ನು ಪಾಕಿಸ್ತಾನ ಬಳಸ್ಕೊಳ್ತಾ ಇದೆ. ಈಗ ಈ ರೀತಿಯ ಒಂದು ಭಾರತ ಮತ್ತು ಅಮೆರಿಕದ ನಡುವೆ ಆಗ್ತಿರುವಂತಹ ಒಂದು ಈ ಟ್ಯಾರಿಫ್ ವಾರ್ ಏನಿದೆ, ಇದನ್ನು ತನ್ನ ಪರವಾಗಿ ಅಡ್ವಾಂಟೇಜ್ ಆಗಿ ತಗೊಳ್ಳಿಕ್ಕೆ ಪಾಕಿಸ್ತಾನ ಬಯಸ್ತಾ ಇದೆ. ಅದರಿಂದ ಅಮೆರಿಕ ಮತ್ತು ಪಾಕಿಸ್ತಾನದ ಟ್ರೇಡು ಇಂಪ್ರೂವ್ ಆಗ್ಬೋದು. ಆಲ್ರೆಡಿ you know that IMFಗೆ ಸಾಕಷ್ಟು ಸಾಲವನ್ನು ಕೊಡ್ತು. ಯುದ್ಧ ನಡೀತಾ ಇದೆ, ಸಿಂಧೂರು ಯುದ್ಧ ನಡೀತಾ ಇದೆ, ಬಟ್ IMF ಸಾಲ ಕೊಡ್ತು ಅವ್ರಿಗೆ. ಸೊ ಇದೆಲ್ಲ ಏನು ತೋರಿಸುತ್ತೆ ಅಂತಂದರೆ, ಅಮೆರಿಕದ ಒಂದು ಸ್ಟ್ರಾಟಜಿ ಏನಿದೆ ಅಂತಂದರೆ, ಅವ್ರಿಗೆ ಯಾರಾದರೂ ಸಿಗಲಿ, ಅವರು ಟ್ರೇಡ್ ಮಾಡಬೇಕು. America they want to sell their oil. ರಷ್ಯಾದಿಂದ ಆಯಿಲ್ ಕಡಿಮೆ ಮಾಡಬೇಕು, ಯಾಕಂತಂದರೆ ಅದು ಯುಕ್ರೇನ್ ಮೇಲೆ ಯುದ್ಧ ಮಾಡ್ತಾ ಇದೆ. ಸೊ ಅದು ತನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದರ ಅಮೆರಿಕದ ನೀತಿಗಳನ್ನು ಅದು ಫಾಲೋ ಮಾಡ್ತಾ ಇಲ್ಲ ರಷ್ಯಾ. ಸೊ ಹೀಗೇನಾಗ್ತಾ ಇದೆ, ಯಾವ ಯಾವ ಬೇರೆ ಕಂಟ್ರೀಸ್ಗಳಿದೆ ಅವನ್ನೆಲ್ಲ ವಿಕ್ಟಿಮ್ ಮಾಡುವಂಥ ಒಂದು ಪರಿಸ್ಥಿತಿ ಅಂತಾರಾಷ್ಟ್ರೀಯವಾಗಿ ಆಗ್ತಾ ಇದೆ. ರಷ್ಯಾದ ಜೊತೆ ಯಾರೇ ವ್ಯವಹಾರ ಮಾಡಿದ್ರು ಅವ್ರನ್ನ ವಿಕ್ಟಿಮೈಸ್ ಮಾಡ್ತಾ ಇದೆ. ಬಟ್ ನೀವು ಚೈನಾ ಮಾಡ್ತಾ ಇಲ್ವಾ ಅಂತಂದರೆ, ಚೈನಾ ಜಾಸ್ತಿನೇ ಪರ್ಚೇಸ್ ಮಾಡ್ತಾ ಇದೆ ರಷ್ಯಾದಿಂದ ಕ್ರೂಡ್ ಆಯಿಲ್ನ. ಬಟ್ ಅದ್ರ ಮೇಲೆ ಜಾಸ್ತಿ ಇದು ಮಾಡಿಲ್ಲ. ಫಸ್ಟು ಅಮೆರಿಕಕ್ಕೆ ಕಂಡುಬಿದ್ದಿರೋದು ಭಾರತದ ಮೇಲೆ. ಈಗ ಭಾರತ ಮತ್ತು ಅಮೆರಿಕ ಚೆನ್ನಾಗಿತ್ತು. ಈ ಒಂದು ಟ್ರಂಪ್ ಒಂದು ಅಧಿಕಾರ ನೆಕ್ಸ್ಟ್ ಸೆಕೆಂಡ್ ಅಧಿಕಾರಕ್ಕೆ ಬಂದ ಮೇಲೆ ಅವರ ಒಂದು ಇದು ಏನಂತಂದರೆ, ಬ್ರಿಕ್ಸನ್ನು ಕಂಪ್ಲೀಟಾಗಿ ವೀಕ್ ಮಾಡಬೇಕು ಅನ್ನೋದು. ಅದರಲ್ಲೂ ಆ ಭಾರತದ ಒಂದು ಸಂಬಂಧ ಅಮೆರಿಕ ರಷ್ಯಾದ ಜೊತೆ ಚೆನ್ನಾಗಿರಬಾರ್ದು ಅನ್ನೋದು. ಮೂರನೇದಾಗಿ ಆರ್ಥಿಕತೆಯ ಒಂದು ಇನ್ನೂ ಡೀಪಾಗಿ ಥಿಂಕ್ ಮಾಡೋದಾದರೆ, ಭಾಳ ಸೂಕ್ಷ್ಮವಾಗಿ ಥಿಂಕ್ ಮಾಡೋದಾದರೆ, ಭಾರತದ ಬೆಳವಣಿಗೆಯೂ ಕೂಡ ಕೆಲವರಿಗೆ ಇಷ್ಟ ಆಗದೆ ಇರ್ಬೋದು. ಸೊ ಅದನ್ನು ಕೂಡ ನಾವು ಆ ಒಂದು ದೃಷ್ಟಿಕೋನದಲ್ಲೂ ನಾವು ಯೋಚನೆ ಮಾಡಬೇಕಾಗುತ್ತೆ. ಅದಕ್ಕೆ ಭಾರತ ಯಾವಾಗಲೂ ಇಂಪೋರ್ಟ್ ಡಿಪೆಂಡೆಂಟ್ ಕಂಟ್ರಿ ಆಗಿರಬಾರ್ದು. ಯಾವಾಗ್ಲೂ ಅದು it's self sufficient country ಆಗಿರಬೇಕು, especially strategic resources are concerned. Strategic resources ಅಂದರೆ ಯಾವುದು ಅಂದರೆ ಆಯಿಲ್. ಆಯಿಲ್ನಲ್ಲಿ ನಾವು ಸೆಲ್ಫ್ ಸಫಿಷಿಯನ್ಸಿ ಪಡ್ಕೊಳ್ಳೇಬೇಕು. ಎನರ್ಜಿ ಉತ್ಪಾದನೆಯಲ್ಲಿ ಸೆಲ್ಫ್ ಸಫಿಷಿಯನ್ಸಿ ಆಗಬೇಕು.
ಹ್ಮ್
ಜೊತೆಗೆ ನಾವು we have to invest more on innovation, R&D ಅಂತ, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್. ಈಗ ಅಮೆರಿಕ ಇಷ್ಟೊಂದು ಪವರ್ಫುಲ್ ಆಗಲಿಕ್ಕೆ ಕಾರಣ ಏನು ಅಂತಂದರೆ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್. ಯಾಕೆ ನಾಸಾ ಮತ್ತು ಅದು ಡಿಫೆನ್ಸ್ ಎಷ್ಟು ಮಾಡ್ರನ್ ಆರ್ಟ್ ಆಫ್ ಟೆಕ್ನಾಲಜಿ ಇದೆ ಅಂತಂದರೆ ಅವರು because of ಸೈಂಟಿಸ್ಟ್ಗಳಿಗೆ ಪ್ರೋತ್ಸಾಹ ಕೊಟ್ಟಂತ. ಈಗ ಸೈಂಟಿಸ್ಟ್ಗಳಿಗೆ ಪ್ರೋತ್ಸಾಹ ಆಗ್ತಾ ಇಲ್ಲ ಟ್ರಂಪ್ ಬಂದ ಮೇಲೆ.
ಹ್ಮ್
ಬಟ್ ಅಲ್ಲಿ ಹಿಂದಿನಿಂದ ಭಾಳಷ್ಟು ಇನ್ವೆಸ್ಟ್ಮೆಂಟ್ ಆಗ್ತಿದೆ. ನಮ್ಮ ದೇಶದಲ್ಲಿ ಆ ರೀತಿ ಇನ್ವೆಸ್ಟ್ಮೆಂಟ್ ಆಗ್ತಾ ಇಲ್ಲ. ಎಲ್ಲ IIT ಮೇಲೆ, ಎಲ್ಲ ರಿಸರ್ಚ್ ಆರ್ಗನೈಸೇಷನ್ಸ್ಗಳಿಗೆ ಸಾಕಷ್ಟು ಫಂಡ್ ಕೊಡಬೇಕು, ಇನ್ನೋವೇಷನ್ಗೆ ಫಂಡ್ ಕೊಡಬೇಕು, ಮತ್ತು ರಿಸರ್ಚ್ ಮಾಡಲಿಕ್ಕೆ ಫಂಡ್ ಕೊಡಬೇಕು. ಆವಾಗ ಏನಾಗುತ್ತೆ, ಹೊಸ ಹೊಸ ಐಡಿಯಾಸ್ಗಳು ಬರ್ತದೆ. ಹೊಸ ಹೊಸ ಐಡಿಯಾಸ್ಗಳಿಂದ ಹೊಸ ಟೆಕ್ನಾಲಜಿ, ಹೊಸ ಉದ್ಯೋಗ ಅವಕಾಶಗಳು ಆಗುತ್ತೆ. ಅದರಿಂದ ದೇಶ ಹೊಸ ಟೆಕ್ನಾಲಜಿಯನ್ನು ಉತ್ಪಾದನೆ ಮಾಡಿ ತಾನು ಎಕ್ಸ್ಪೋರ್ಟ್ ಮಾಡಿ ಸಾಕಷ್ಟು ಅರ್ನ್ ಮಾಡ್ಬೋದು.
ಯಾವೆಲ್ಲ ಸೆಕ್ಟರ್ನಲ್ಲಿ ಅನ್ಎಂಪ್ಲಾಯ್ಮೆಂಟ್ ಆಗುತ್ತೆ ಅಂತ, ಯಾರೆಲ್ಲ ಉದ್ಯೋಗ ಕಳೆದುಕೊಳ್ಳುವಂತಹ ನಿರೀಕ್ಷೆ ಇದೆ ಮುಂದೆ?
ಇದು ಯಾವ ಯಾವ ವಸ್ತುಗಳು ಎಕ್ಸ್ಪೋರ್ಟ್ಸ್ ಜಾಸ್ತಿ ಆಗ್ತಾ ಇದೆ ಅಂದರೆ ಇಂಟರ್ನಲ್ ಕನ್ಸಂಪ್ಷನ್ಗಿಂತ, ಅಂದರೆ ಡೊಮೆಸ್ಟಿಕ್ಕಾಗಿ ಕನ್ಸಂಪ್ಷನ್ ಮಾಡೋದಕ್ಕಿಂತ ಬೇರೆ ಎಕ್ಸ್ಪೋರ್ಟ್ ಮೇಲೆ ಡಿಪೆಂಡ್ ಆಗಿರುವಂತಹ ಒಂದು ಕೆಲವೊಂದು ಕೈಗಾರಿಕಾ ವಲಯಗಳಿದೆ. For example, I told you, diamond jewellery industry in Gujarat, ಅದು ತುಂಬ ಅಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್
ಯಾಕಂತಂದರೆ ಅದು ಜಾಸ್ತಿ ಎಕ್ಸ್ಪೋರ್ಟ್. ಫಾರ್ಮಾಸ್ಯೂಟಿಕಲ್ ಇಂಡಸ್ಟ್ರಿ ಅದು ತೊಂದರೆಗೊಳಪಡುತ್ತೆ.
ಓಕೆ.
ಮತ್ತು ಅಪಾರೆಲ್ಸ್ ಅಂತಂದರೆ ಟೆಕ್ಸ್ಟೈಲ್ ಇಂಡಸ್ಟ್ರಿ, ಅದು ತೊಂದರೆಗೊಳಪಡುತ್ತೆ.
ಹ್ಮ್
ಅದು ಇನ್ನೂ ಮುಂದೆ ಹೋಗಿ ಕೆಲವೊಂದು oil, agriculture goods and services, agriculture goods ಅದು ಎಕ್ಸ್ಪೋರ್ಟ್ ಆಗ್ತಾಯಿತ್ತು, ಅದಕ್ಕೆ ತೊಂದರೆ ಆಗುತ್ತೆ.
hmm hmm
ಅಂದರೆ ಫಾರ್ಮರ್ಸ್ಗೆ ತೊಂದರೆ ಆಗುತ್ತೆ, ಟೆಕ್ಸ್ಟೈಲ್ ಇಂಡಸ್ಟ್ರಿನಲ್ಲಿ ವರ್ಕ್ ಮಾಡುವಂತಹ ಲೇಬರ್ಸ್ಗೆ ತೊಂದರೆ ಆಗುತ್ತೆ, ಮತ್ತು ಗುಜರಾತ್ನಲ್ಲಿ ಡೈಮಂಡ್ ಇಂಡಸ್ಟ್ರಿಗೆ ತೊಂದರೆ ಆಗ್ಬೋದು, ಮತ್ತು ಈಗ ಐಫೋನ್ ಇಂಡಸ್ಟ್ರಿಗಳಿಗೂ ಕೂಡ, ಈ ಸ್ಮಾರ್ಟ್ಫೋನ್ ಇಂಡಸ್ಟ್ರಿಗೂ ಕೂಡ ತೊಂದರೆ ಆಗ್ಬೋದು.
ಹ್ಮ್
ಜೊತೆಗೆ I don't know exactly, in software also hiring ಮಾಡೋದು ಬೇಡ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಭಾರತದಿಂದ ಯಾರನ್ನೂ ಹೈರ್ ಮಾಡಬಾರ್ದು, ಅಮೆರಿಕದಲ್ಲಿರುವಂಥವ್ರಿಗೆ ಉದ್ಯೋಗ ಅವಕಾಶಗಳನ್ನ ಕೊಡಬೇಕು ಅಂತ ಮಾಡ್ತಾ ಇದ್ದಾರೆ. ಅದು ಪಾಲಿಸಿ ಇದೆ. ಸೊ ಹೀಗಾಗಿ ಒಟ್ಟಾರೆ ಏನಾಗ್ತಾ ಇದೆ, ನಮ್ಮ ಡಿಪೆಂಡೆನ್ಸು ಬೇರೆ ರಾಷ್ಟ್ರಗಳ ಮೇಲೆ ಜಾಸ್ತಿ ಇದ್ದಷ್ಟು ಅದು ಆರ್ಥಿಕವಾಗಿ ನಾವು ಸದೃಢ ಆಗಲಿಕ್ಕೆ ಸಾಧ್ಯವಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಪರ್ಟಿಕ್ಯುಲರ್ಲಿ ಎಂಪ್ಲಾಯ್ಮೆಂಟ್ ದೃಷ್ಟಿಕೋನದಿಂದ ನೋಡೋದಾದರೆ ನಾವು we have to depend more on ourselves.
ಹ್ಮ್
ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ಇದ್ದರೆ ಭಾಳ ಅದು ದೀರ್ಘ ಸಮಯದಲ್ಲಿ ಒಂದು ಆರ್ಥಿಕ ಭದ್ರತೆಗೆ ಬುನಾದಿ ಆಗುತ್ತೆ.
ಅಮೆರಿಕ ಭಾರತದಿಂದ ಏನು ಆಮದು ಮಾಡ್ಕೊಳ್ಳೋದಿಲ್ವಾ ಹೇಗೆ ಅಂತ?
ಅಮೆರಿಕ ಸಾಕಷ್ಟು ನಮ್ಮ ವಸ್ತುಗಳನ್ನು ಆಮದು ಮಾಡ್ಕೊಳ್ತಿದೆ, ಇದನ್ನೇ ನಾನು ಹೇಳಿದ್ದು. ಬಟ್ ಅಮೆರಿಕದಿಂದ ನಾವು ಆಮದು ಮಾಡ್ಕೊಳ್ತಿದ್ದೀವಿ.
ಜಾಸ್ತಿ. ಹ್ಮ್
ನಾವು 87 ಬಿಲಿಯನ್ US ಡಾಲರಷ್ಟು ನಾವು ಎಕ್ಸ್ಪೋರ್ಟ್ ಮಾಡ್ತಾಯಿದ್ದೀವಿ.
ಹ್ಮ್
40, ಅದ್ರಲ್ಲಿ half of it, less than half, 42 billion US ಡಾಲರಷ್ಟು import ಮಾಡ್ಕೊಳ್ತೀವಿ. ಈ ಇಂಪೋರ್ಟಲ್ಲಿ ಪ್ರಮುಖವಾಗಿ ನೀವು ಗಮನಿಸಬೇಕಾಗಿರೋದು ಆಯಿಲು ಇದೆ. ಅಲ್ಲಿಂದನೂ ಆಯಿಲ್ ಇಂಪೋರ್ಟ್ ಮಾಡ್ಕೊಳ್ತಿದ್ದೀವಿ. ಅದರಲ್ಲೂ ಪ್ರಮುಖವಾಗಿ ಟೆಕ್ನಾಲಜಿ, ಈ ಒಂದು ಡಿಫೆನ್ಸ್ ಇಂಡಸ್ಟ್ರಿಗೆ ಬೇಕಾಗಿರುವಂತಹ ಬಿಡಿ ಭಾಗಗಳು, ಅದನ್ನು ಇಂಪೋರ್ಟ್ ಮಾಡ್ಕೊಳ್ತಾ ಇದ್ದೀವಿ ಈ ರೀತಿ. ಸೊ ಈ ಒಂದು ಯಾಕೆಂದರೆ
ಹ್ಮ್ ಅಮೆರಿಕಕ್ಕೆ ಯಾವ್ದ್ರಲ್ಲಿ, ಯಾವ ಇಂಪೋರ್ಟ್ ಅಲ್ಲಿ ಸ್ವಲ್ಪ ತೊಂದರೆ ಆಗ್ಬೋದು ಅಂತ ಭಾರತದ ಜೊತೆ ಈ ರೀತಿ ನಿರ್ಧಾರ ತಗೊಂಡ್ರೆ?
ಅದೇ ನಾನು ಮೊದಲೇ ಹೇಳ್ದಾಗೆ, ಈಗ ಆಲ್ ಆಫ್ ಎ ಸಡನ್ ಅವರು ಕೂಡ ಆಲ್ಟರ್ನೇಟಿವ್ ಪ್ರಾಡಕ್ಟ್ಸನ್ನು ಇಂಪೋರ್ಟ್ ಮಾಡ್ಕೊಳ್ಳಿಕ್ಕೆ ಅಷ್ಟು ಕಷ್ಟ ಆಗೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಡೈಮಂಡು, ಜ್ಯುವೆಲರಿ, ಅಪರೆಲ್ಸು, ಇವುಗಳನ್ನೆಲ್ಲ ತಕ್ಷಣ ಬೇರೆ ರಾಷ್ಟ್ರಗಳಿಂದ ಇಂಪೋರ್ಟ್ ಮಾಡ್ಕೊಳ್ಳಿಕ್ಕೆ ಅಷ್ಟು ಆ ಒಂದು ಬಲ್ಕ್, ಅಷ್ಟೊಂದು ಕ್ವಾಂಟಿಟಿ ಬೇಕಾಗುತ್ತೆ, ಅಷ್ಟು ಸಾಧ್ಯವಾಗೋದಿಲ್ಲ.
ಅದೆಲ್ಲ
ಅದು ಅವ್ರಿಗೂ ಕೂಡ ತೊಂದರೆ ಆಗುತ್ತೆ. So it is a double edged sword ಇದ್ದಂಗೆ, ಎರಡು ಕಡೆನೂ ಇಬ್ರಿಗೂ ತೊಂದರೆ ಆಗುತ್ತೆ. ಭಾರತಕ್ಕೂ ತೊಂದರೆ ಆಗುತ್ತೆ, ಈ ಕಡೆ ಅಮೆರಿಕಕ್ಕೂ ತೊಂದರೆ ಆಗುತ್ತೆ. ಸೊ ಅದರಿಂದ 21 ಡೇಸಲ್ಲಿ ಬದಲಾವಣೆಗಳು ಆಗ್ಬೋದು ನೆಗೋಷಿಯೇಷನ್ ಮಾಡಿದ್ರೆ.
ಹ್ಮ್
ಬಟ್ ಆಗಲಿಲ್ಲ ಅಂತಂದರೆ it is going to be a disastrous, economic disastrous for both America and India.
Hmm.
So ಅದರಲ್ಲಿ ಏನಾಗುತ್ತೆ, ಬೇರೆ ಕಂಟ್ರೀಸ್ಗಳ ಮಧ್ಯ ವ್ಯಾಪಾರ ಸಂಬಂಧ ಏನಾಗುತ್ತೆ, ವೃದ್ಧಿ ಆಗುತ್ತೆ.